ಕೇರಳದ ವಯನಾಡು ದುರಂತಕ್ಕೆ ಸ್ಪಂದಿಸಿದ ರಾಜ್ಯ ಕಾಂಗ್ರೆಸ್ ಸರ್ಕಾರ ನೂರು ಮನೆ ಕಟ್ಟಿಕೊಡುತ್ತದೆ. ಆದರೆ ನಮ್ಮ ರಾಜ್ಯದ ಜಿಲ್ಲೆಯ ಬಡವರ ಮನೆ ಮಳೆಗೆ ಗಾಳಿಗೆ ಗುಡ್ಡ ಜರಿದು ಬಿದ್ದರೆ ಲಕ್ಷ್ಯವೇ ಇಲ್ಲ. ಮನೆ ಕಟ್ಟಿಕೊಡಿ ಎಂದು ಕೇಳುವ ತಾಕತ್ತು ಜಿಲ್ಲೆಯ ಕಾಂಗ್ರೆಸ್ ಶಾಸಕರಿಗೆ, ಸಚಿವರಿಗೆ ಇಲ್ಲವಾಗಿದೆ ಎಂದು ಶಿರಸಿಯಲ್ಲಿ ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆಯವರು ವಾಗ್ದಾಳಿ ನಡೆಸಿದರು.
ಶಿರಸಿಯ ಸಹಾಯಕ ಆಯುಕ್ತರ ಕಚೇರಿಯಲ್ಲಿ ಬಿಜೆಪಿ ರೈತ ಮೋರ್ಚಾದಿಂದ ಅಡಿಕೆ ಬೆಳೆ ಹಾನಿ, ಕೊಳೆ ರೋಗಕ್ಕೆ ಪರಿಹಾರ ಮತ್ತು ಮಳೆಯಿಂದ ಮನೆ ಕಳೆದುಕೊಂಡ ಬಡವರಿಗೆ ಮನೆ ಕಟ್ಟಿಸಿಕೊಡಬೇಕೆಂದು ಆಗ್ರಹಿಸಿ ನಡೆಸಿದ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
ಇಂತಹ ಒಬ್ಬ ಬಡ ವ್ಯಕ್ತಿಗೆ ಕೇವಲ ಒಂದು ಲಕ್ಷ ರೂಪಾಯಿಯನ್ನು ಕೊಡುವಂತ ಕೆಲಸ ಮಾಡಿದ್ದೀರಿ. ಒಂದು ಲಕ್ಷ ರೂಪಾಯಿ ಏನಕ್ಕೆ ಸಾಕು ಸ್ವಾಮಿ? ನಿಮ್ಮನೆ ಶೌಚಾಲಯ ಕಟ್ಟಲಿಕ್ಕೆ ಹತ್ತು ಲಕ್ಷ ಬೇಕು. ಇಂತಹ ಒಬ್ಬ ಬಡವನ ಮನೆ ಕಟ್ಟಲಿಕ್ಕೆ ಒಂದು ಲಕ್ಷ ರೂಪಾಯಿಯನ್ನು ಕೊಡ್ತಾ ಇದ್ದೀರಿ. ನಿಮ್ಮ ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳಿಗೆ, ಶಾಸಕರಿಗೆ ಮನುಷ್ಯತ್ವ ಇದೆಯಾ ಅಂತ ಕೇಳಲಿಕ್ಕೆ ಬಯಸ್ತೇನೆ ನಾನು. ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಮುತ್ಸದ್ದಿ ರಾಜಕಾರಣಿಯಾದಂಥ ದೇಶಪಾಂಡೆ ಅವರು ಕೇಳಲಿಕ್ಕೆ ಬಯಸ್ತೇನೆ. ದೇಶಪಾಂಡೆ ಸಾಹೇಬ್ರೆ, ತಾವು ಇಷ್ಟು ವರ್ಷಗಳ ಕಾಲ ಸುದೀರ್ಘವಾದಂತಹ ಮುತ್ಸದ್ದಿತನ ಇದೆ, ರಾಜಕೀಯ ಅನುಭವ ಇದೆ. ತಮಗೆ ಸನ್ಮಾನ್ಯ ದೇ ಸಿದ್ದರಾಮಯ್ಯನವರ ಕೇಳಲಿಕ್ಕೆ ತಾಕತ್ತಿಲ್ವೇ? ನೋಡಿ, ಕೇರಳಕ್ಕೆ ಇದೇ ರೀತಿಯಲ್ಲಿ ಕೇರಳಕ್ಕಾಯ್ತು. ಕೇರಳಕ್ಕಾದಾಗ ಇವರೇನು ಹೇಳ್ತಾರೆ, ನೂರು ಮನೆಗಳನ್ನ ಕಟ್ಟಿಕೊಡ್ತೇನೆ ಅಂತ ಹೇಳಿ ಘೋಷಣೆ ಮಾಡ್ತಾರೆ, ರಾಹುಲ್ ಗಾಂಧಿ ಮೆಚ್ಚಿಸಬೇಕು ಅಂತ ಹೇಳಿ. ಇವರು ಉತ್ತರ ಕನ್ನಡ ಜಿಲ್ಲೆ, ಅದಿರೋ ಕರ್ನಾಟಕದಲ್ಲಿ ನಾವು ಹಾಕಿದ ಓಟಿನಿಂದ ನೀವು ಗೆದ್ದಿರುವಂಥದ್ದು, ಅಲ್ಲಿ ಕೂತಿ ರಾಜ್ಯಭಾರ ಮಾಡ್ತಾ ಇರುವಂಥದ್ದು ಸಿದ್ದರಾಮಯ್ಯನವರು. ಕೇರಳಕ್ಕಾದ್ರೆ ನೂರು ಮನೆ ಕೊಡ್ತೀರಿ, ಅದು ಸಂಪೂರ್ಣ ಮನೆ ಕಟ್ಸ್ಕೊಡ್ತೀರಿ. ನೀವೇನೋ ಒಂದ್ ಲಕ್ಷ ಎರಡು ಪರಿಹಾರ ಕೊಡ್ತಾರೆ, ಸಂಪೂರ್ಣ ಮನೆ ಕಟ್ಸ್ಕೊಡ್ತೀರಿ.
ರಾಜ್ಯ ಸರ್ಕಾರ ಪೂರ್ತಿ ಮನೆ ಕಳೆದುಕೊಂಡವರಿಗೆ ಕೇವಲ ಕಣ್ಣೊರೆಸುವ ತಂತ್ರದ ಭಾಗವಾಗಿ ಕೇವಲ ಒಂದು ಲಕ್ಷಗಳಷ್ಟು ಪರಿಹಾರ ನೀಡುತ್ತಿದೆ. ಭಾಗಶಃ ಹಾನಿಯಾದಲ್ಲಿ ಐದರಿಂದ ಹತ್ತು ಸಾವಿರ ನೀಡುತ್ತಿದೆ. ಈ ಪರಿಹಾರ ಮನೆ ಕಟ್ಟಲು ಎಲ್ಲಿ ಸಾಕಾಗುತ್ತದೆ ಎಂದು ಕೇಳಿದ ಅವರು, ಶೌಚಾಲಯ ಕಟ್ಟಲು ಸಾಕಾಗದ ಹಣವದು. ಜಿಲ್ಲೆಯಲ್ಲಿ ನೂರ ಐವತ್ತಾರು ಬಡ ಜನರು ಸಂಪೂರ್ಣವಾಗಿ ಮನೆಯನ್ನ ಕಳೆದುಕೊಂಡಿದ್ದಾರೆ. ಐದುನೂರ ಎಂಬತ್ತಾರು ಜನರ ಮನೆ ಭಾಗಶಃ ಹಾನಿಯಾಗಿದೆ. ತಮ್ಮ ಹೈಕಮಾಂಡ್ ಮೆಚ್ಚಿಸಲು ಕೇರಳಕ್ಕೆ ಮನೆ ಕಟ್ಟಿಕೊಡುವ ಸಿದ್ದರಾಮಯ್ಯನವರಿಗೆ ನಮ್ಮ ಜಿಲ್ಲೆಯ ಜನರು ಕಾಣುವುದಿಲ್ಲವೇ? ನಾವ್ಯಾರೂ ಭಿಕ್ಷೆ ಕೇಳುತ್ತಿಲ್ಲ, ಜನರ ಹಕ್ಕನ್ನ ಕೇಳುತ್ತಿದ್ದೇವೆ ಎಂದು ಹರಿಹಾಯ್ದರು.
ನಾ ಇದ್ದೆ, ನಾನು ಪಕ್ಕದಲ್ಲಿದ್ದೇನೆ ಇಲ್ಲಿ.
ಅವರಿಗೆ ದಿವಸ ಸಾರು ಏನಾಗಿ ಗೊತ್ತಾ, ಅಲ್ಲಿ ರಾತ್ರಿ ನಾವು ಅಲ್ಲಿ ಆ ರೂಮ್ನಲ್ಲಿ ನಾವು ಹೋಗಲ್ಲ, ಪಕ್ಕ ಎಲ್ಲ ಹಿಡ್ಕೊಂಡಿದ್ದೀವಿ ಚೀಲ ತುಂಬಿ.
ಹಾ ಹೇಳಿ. ಹಾ
ನೀವು ಹಾಗೆ ಊಟ ಮಾಡಿ ಆ ಕಡೆ ಬರೋರು.
ಹಾ
ಮೂರು ಗಂಟೆ ರಾತ್ರಿ ಹಬ್ಬ ಬಂತು.
ಹಾ ಪಾಪ. ಹಾ
ಆವಾಗ ಹೋಗಿ ನೋಡಿದ್ಮೇಲೆ ಹಂಚು ಎಲ್ಲ ಒಂದು ಸೈಡೆಲ್ಲ ಹೋತಾ.
ಹಾ
ಕಡೆಗೆಲ್ಲ ಮತ್ತೆ ಸಾನುಭವರೆಲ್ಲ ಬರ್ತಾನೆ ಅವ್ರಿದ್ರಿಗೆಲ್ಲ ಪಟ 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 ಮಳೆ ಬರ್ತದೆ, ಅಷ್ಟು ಕುಸ್ತು ಹೋತು.
ಹಾ ಹ್ಮ್
ಕುಸ್ತು ಹೋಗ್ತಾನ ಒಂದು ಸ್ವಲ್ಪ ಉಳಿದಿತ್ತು.
ಹಾ
ಇದು ಮತ್ತೆ ನಿಮ್ಗೆ ಗಿಡಕ್ಕೆ ಕೊಡ್ರಿ, ನಿಮ್ಮ ಜೀವ ತಕ್ಕೊಳ್ತೀರಿ ಅಂತೇಳಿ ಜೆ ಸಿ ಬಿ ತಂದು ತೆಗ್ದು.
ಪಾಪ.
ಹಂಚು ಗಿಂಚು ಎಲ್ಲ ಹೋಯ್ತು, ಹಂಚು ಬಾಗಿಲು ಚೌಕಟ್ಟು ಎಲ್ಲ ಹೋಯ್ತು, ಏನಿಲ್ಲ.
ಆಯ್ತು, ನಾವು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಬಿಜೆಪಿ ನಾಯಕರು ನಿಮಗೆ ಮಾತು ಕೊಡ್ತಾ ಇದ್ದೇವೆ, ನಿಮ್ಮೊಟ್ಟಿಗೆ ನಾವಿದ್ದೇವೆ, ಹೆದರಬೇಡಿ, ನಿಮ್ಮೊಟ್ಟಿಗೆ ನಾವು ಹೋರಾಟ ಮಾಡ್ತೇವೆ. ಒಂದು ಲಕ್ಷ ರೂಪಾಯಿ ಯಾವ ಕಾರಣಕ್ಕೂ ಕೂಡ ನಿಮ್ಮ ಮನೆ ಕಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ. ಗೌರವ ನಿಮ್ಮ ಯಡಿಯೂರಪ್ಪ ಅವರು ಐದು ಲಕ್ಷ ರೂಪಾಯಿ ಹಿಂದೆ ಕೊಡ್ತಾ ಇದ್ರು, ಆ ಅಮೌಂಟ್ ಅನ್ನು ಕೊಟ್ಕೊಳ್ಳಿ, ಇಲ್ಲ ಸಂಪೂರ್ಣ ಮನೆ ಸರ್ಕಾರ ಕೊಡಿಸ್ಬೇಕು ಅಂತ ಹೋರಾಟ ಮಾಡ್ತೇವೆ, ನಿಮ್ಮೊಟ್ಟಿಗೆ ನಾವಿದ್ದೇವೆ, ನೀವೇನು ಹೆದರ್ಕೊ ಹೆದರ್ಕೋಬೇಕಾಗಿಲ್ಲ ಅಂತ ನಾವು ನೀವು ಮಾತು ಮಾಡ್ತೇವೆ.
ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ರಮೇಶ್ ನಾಯ್ಕ್ ಕುಪ್ಪಳ್ಳಿ ಮಾತನಾಡಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಸತ್ತಿದ್ಯಾ ಬದುಕಿದೆಯಾ ಎಂದು ತಿಳಿಯುತ್ತಿಲ್ಲ. ಜಿಲ್ಲೆಯಲ್ಲಿ ಮಳೆಯಿಂದ ಕೊಳೆ ರೋಗದಿಂದ ಅಡಿಕೆ ಬೆಳೆಗಾರರು ಕಂಗಾಲಾಗಿದ್ದಾರೆ. ಬಹುತೇಕ ಭಾಗದಲ್ಲಿ ಬೆಳೆ ಹಾಳಾಗಿದೆ. ಈ ನಿಟ್ಟಿನಲ್ಲಿ ಜಿಲ್ಲೆಯ ಕಾಂಗ್ರೆಸ್ ನಾಯಕರು ಸರ್ಕಾರದ ಗಮನ ಸೆಳೆದು ವಿಶೇಷ ಅನುದಾನ ತರಬೇಕೆಂದು ಅವರು ಆಗ್ರಹಿಸಿದರು. ಈ ಕೂಡಲೇ ನಮ್ಮ ಜಿಲ್ಲೆಯ ರೈತರಿಗೆ ವಿಶೇಷ ಪರಿಹಾರದ ಪ್ಯಾಕೇಜ್ ಅನ್ನು ಘೋಷಣೆ ಮಾಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಬಿಜೆಪಿ ರೈತ ಮೋರ್ಚಾದಿಂದ ಉಗ್ರವಾದ ಹೋರಾಟವನ್ನ ಮಾಡಬೇಕಾದೀತು ಎಂದು ಎಚ್ಚರಿಕೆ ನೀಡಿದರು.
ಅತಿವೃಷ್ಟಿಯಿಂದ ಸಿಕ್ಕಾಪಟ್ಟೆ ಹೆಚ್ಚು ಕಡಿಮೆ ಐವತ್ತರಿಂದ ಅರವತ್ತು ಪರ್ಸೆಂಟು ಬೆಳೆ ಹಾಳಾಗಿದೆ. ಈಗಾಗಲೇ ನಮ್ಮ ಸಂಘ ಸಂಸ್ಥೆಗಳು ಇದಕ್ಕೆ ಒಂದು ಒಂದೊಂದೂವರೆ ತಿಂಗಳ ಹಿಂದೆ, ಒಂದು ತಿಂಗಳ ಹಿಂದೆ ಈ ಎ ಸಿ ಅವರ ಮುಖಾಂತರ ಮನವಿ ಕೊಟ್ಟಿದೆ. ಆದರೂ ಏನು ಈ ಏನು ಈ ಸರ್ಕಾರ ಇದುವರೆಗೂ ಏನು ಪರಿಹಾರ ಘೋಷಣೆ ಮಾಡಿಲ್ಲ. ಈ ಸರ್ಕಾರ ಸತ್ತಿದೆ ಉಳಿದಿದೆ ಗೊತ್ತಿಲ್ಲ. ಯಾಕಂತಂದ್ರೆ ಇದುವರೆಗೆ ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ. ಸರ್ಕಾರ ಬಂದು ಒಂದೂವರೆ ವರ್ಷ ಆಯ್ತು, ಯಾವುದೇ ಒಂದು ರೋಡ್ ಆಗಲಿ ಯಾವುದೇ ಆಗಲಿ ಇವತ್ತು ಆಗ್ತಾ ಇಲ್ಲ. ಇವತ್ತು ಪಿ ಡಬ್ಲ್ಯೂ ರಸ್ತೆಗಳು ಅಕ್ಕಪಕ್ಕ ಇವತ್ತು ಮಟ್ಟಿ ಸವರ್ಲಿಕ್ಕೆ ಅವ್ರ ಹತ್ರ ಹಣ ಇಲ್ಲ. ಅದಕ್ ಅದಕ್ಕೋಸ್ಕರ ಈ ಸರ್ಕಾರ ಸತ್ತೋಗಿದೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯಲ್ಲಿ ಮನೆಯನ್ನು ಕ ಕಳ್ಕೊಂಡಿದ್ದಾರೆ, ಸಂಪೂರ್ಣವಾಗಿ ನಾಶವಾಗಿ ಆಗವೆ. ಅಂತ ಮನೆಗಳಿಗೆ ಕೇವಲ ಒಂದ್ ಲಕ್ಷ ರೂಪಾಯಿ ಕೊಟ್ಟಿದೆ. ಅದು ಸೇ ಅದು ಕೇವಲ ಅದು ಒಂದ್ ಲಕ್ಷ ಈಗಿನ ಒಂದು ದಿನಮಾನದಲ್ಲಿ, ಯಾಕಂದ್ರೆ ಅವರಿಗೆ ಅಡಿಪಾಯ ಹಾಕ್ಲಿಕ್ಕೂ ಸಾಧ್ಯ ಇಲ್ಲ.
ಬಿಜೆಪಿ ಗ್ರಾಮೀಣ ಮಂಡಲ ಅಧ್ಯಕ್ಷೆ ಉಷಾ ಹೆಗಡೆ ಮಾತನಾಡಿ, ಮಳೆಯಿಂದ ಜಿಲ್ಲೆಯ ಅಡಿಕೆ ಬೆಳೆಗಾರರು ಸಂಕಷ್ಟದಲ್ಲಿದ್ದಾರೆ. ಕೊಳೆ ರೋಗದಿಂದ ಬೆಳೆ ಹಾನಿಯಾಗಿದೆ. ಈ ಕೂಡಲೇ ಸರ್ಕಾರ ವಿಶೇಷ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದರು. ಈ ವೇಳೆ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ, ನಗರ ಮಂಡಲ ಅಧ್ಯಕ್ಷ ಆನಂದ್ ಸಾಲೇರ್, ಪಕ್ಷದ ಪ್ರಮುಖರಾದ ನಂದನ್ ಸಾಗರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಶೋಭಾ ನಾಯ್ಕ್, ಅಂಕೋಲಾ ರೈತ ಮೋರ್ಚಾ ಅಧ್ಯಕ್ಷ ಎಂಎನ್ ಭಟ್, ಮನೆ ಕಳೆದುಕೊಂಡ ಸಿದ್ದಾಪುರದ ಚೌಡಮೂಕಗೊಂಡ ಹಾಗೂ ಇತರರು ಉಪಸ್ಥಿತರಿದ್ದರು. Nudisiri news desk, Sirsi.